ಹಾಯ್ ಎಲ್ಲರಿಗೂ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ರಾಗಿ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಈ ರಾತ್ರಿ ಊಟಕ್ಕೂ ಚೆನ್ನಾಗಿರುತ್ತೆ, ಬೆಳಗಿನ ಬ್ರೇಕ್ಫಾಸ್ಟ್ಗೂ ಸೂಪರ್ ಅಂತ ಹೇಳ್ಬೋದು. ಯಾವಾಗಲೂ ಒಂದೇ ಥರ ರವಾ ದೋಸೆ ಅಥವಾ ಅಕ್ಕಿಯಿಂದ ಮಾಡಿರುವಂಥ ದೋಸೆ ಮಾಡಿ ಬೇಜಾರಾಗಿದ್ರೆ ಒಮ್ಮೆ ಈ ಥರ ರಾಗಿಯಿಂದ ದೋಸೆ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈವನ್ ಹೆಲ್ತ್ಗೂ ತುಂಬ ಒಳ್ಳೆಯದು, ಈವನ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ ಈ ದೋಸೆ. ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ನಾವು ಕ್ರಿಸ್ಪಿ ಬೇಡಪ್ಪ, ಸ್ವಲ್ಪ ಸಾಫ್ಟಾಗಿ ಮಾಡ್ಕೊತೀನಿ ಅಂದರೆ ಹಾಗೂ ಮಾಡ್ಕೋಬೋದು. ನಮ್ಮ ಇಷ್ಟ, ಯಾವ ಥರ ಆದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ವಿಡಿಯೋನ ಕೊನೆಯವರೆಗೂ ನೋಡಿ, ನಾನು ನೀಟ್ ಎಕ್ಸ್ಪ್ಲೇನ್ ಮಾಡ್ತಿ ಮಾಡಿದ್ದೀನಿ ಯಾವ ಥರ ಮಾಡ್ಬೇಕು ಏನು ಅಂತ. ಮೊದಲನೇದಾಗಿ ನಾನು ಒಂದು ಕಪ್ಪಲ್ಲಿ ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ನಾನು ಹೊರಗಡೆ ಸಿಗುವಂತ ರಾಗಿ ಹಿಟ್ಟನ್ನೇ ತಗೊಂಡಿದ್ದೀನಿ, ಯಾಕಂದ್ರೆ ಮಿಲ್ಗಿಲ್ಲಿ ಏನು ಹಾಕ್ಸಿಲ್ಲ. ಒಂದು ಕಪ್ ಅಷ್ಟು ತಗೊಂಡಿದ್ದೀನಿ. ಯಾವ್ದಾದ್ರು ಒಂದು ಕಪ್ಪನ್ನ ಅಳತೆ ಮಾಡ್ಕೊಳ್ಳಿ ನೀವು. ನೆಕ್ಸ್ಟ್ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಸಣ್ಣ ರವೆ, ಅಂದ್ರೆ ಚಿರೋಟಿ ರವೆ ಅಂತ ನೋಡಿ, ಅದನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ ರಾಗಿ ಹಿಟ್ಟು, ಅರ್ಧ ಕಪ್ಪು ಚಿರೋಟಿ ರವೆ, ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಈ ಮೂರನ್ನ ತಗೊಂಡಿದ್ದೀನಿ. ಈ ಮೂರನ್ನ ಹಾಕಿದ್ಮೇಲೆ ನೀಟಾಗಿ ಕಲಸ್ಕೊಂಡು ಮೊದಲನೇದಾಗಿ ಒಂದು ಕಪ್ ಅಷ್ಟು ನೀರ್ ಹಾಕ್ಬಿಟ್ಟು ನೀಟಾಗಿ ಕಲಸ್ಕೊಂತೀನಿ. ನೀರು ಅಷ್ಟೇ ಹಾಕ್ಬೇಕು ಇಷ್ಟೇ ಹಾಕ್ಬೇಕು ಅಂತೇನಿಲ್ಲ, ನೀರಾಗಿ ಮಾಡ್ಕೋಬೇಕು. ನಾವು ಸ್ವಲ್ಪ ನೀರ್ ದೋಸೆ ತರ ಯಾವ ತರ ಮಾಡ್ಕೊಂತೀವಿ ನೋಡಿ, ಸೇಮ್ ಟು ಸೇಮ್ ಅದೇ ತರ ಮಾಡ್ಕೋಬೇಕು. ಮೊದಲನೇದಾಗಿ ಒಂದು ಕಪ್ ಅಷ್ಟು ನೀರ್ ಹಾಕಿದೆ, ನಂತರ ಎರಡು ಕಪ್ ಅಷ್ಟು ನೀರ್ ಹಾಕಿದ್ದೀನಿ. ನೋಡಿದ್ರೆ ಇವಾಗ ಸ್ವಲ್ಪ ಗಟ್ಟಿಯಾಗಿದೆ. ಇನ್ನು ಸ್ವಲ್ಪ ಕೂಡ ನೀರು ಹಾಕ್ಬಿಟ್ಟು ಇನ್ನೊಂದ್ಸಲ ನೀಟಾಗಿ ಕಲ್ಸ್ಕೊಂತೀನಿ. ನೆನಪಿಲ್ಲಿ ಯಾವುದೇ ಗಂಟಿರಬಾರ್ದು, ಒಂದು ಚೂರು ಗಂಟಿಲ್ಲದೆ ಮಾಡ್ಕೋಬೇಕು. ಸ್ವಲ್ಪ ಹಿಟ್ಟು ನೆನಿಲಿ, ಅಷ್ಟರೊಳಗೆ ನಾವು ಚಟ್ನಿ ರೆಡಿ ಮಾಡ್ಕೋಣ. ಚಟ್ನಿ ಕೂಡ ಸಿಂಪಲ್ ಆಗಿ ಮಾಡ್ಕೋಬಹುದು. ನಾನಿಲ್ಲಿ ರಾಗಿ ದೋಸೆಗೆ ಶೇಂಗಾ ಚಟ್ನಿ ಮಾಡ್ತಿದ್ದೀನಿ, ಇಲ್ಲ ನೀವು ಕೊಬ್ಬರಿ ಚಟ್ನಿ ಆದ್ರೂ ಮಾಡ್ಕೋಬಹುದು. ಮೊದಲನೇದಾಗಿ ನಾನು ಒಂದು ಹಂಚಿಗೆ ಶೇಂಗಾ ಬೀಜ ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ಹಾಕೊಂಡು ಸಣ್ಣ ಉರಿಯಲ್ಲೇ ನೀಟಾಗಿ ಹುರ್ಕೊಂತೀನಿ. ನಂತರ ಇದನ್ನ ಒಂದು ಪ್ಲೇಟ್ ಅಲ್ಲಿ ಹಾಕೊಂಡು ಸ್ವಲ್ಪ ಆರ್ಲಿ. ನೆಕ್ಸ್ಟ್ ಅದೇ ಹಂಚಿಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕೊಂಡು ಒಂದು ಟೊಮೊಟೊನ ಈ ತರ ಕಟ್ ಮಾಡ್ಕೊಂಡು ಇದನ್ನ ಕೂಡ ನೀಟಾಗಿ ಬೇಯಿಸ್ಕೊಂತೀನಿ. ಹಸಿಮೆಣಸಿನ್ಕಾಯಿ ಟೊಮೊಟೊ ನೀಟಾಗಿ ಫ್ರೈ ಆದ್ಮೇಲೆ ಅದೇ ಪ್ಲೇಟ್ ಅಲ್ಲಿ ಹಾಕೊಂತೀನಿ. ಇದು ಸ್ವಲ್ಪ ಆರ್ಲಿ. ನೆಕ್ಸ್ಟ್ ಮಿಕ್ಸಿ ಜಾರಿಗೆ ಹಾಕೊಂತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಿದ್ದೀನಿ. ನೆಕ್ಸ್ಟ್ ಬೆಳ್ಳುಳ್ಳಿ ಒಂದು ಎಂಟರಿಂದ ಹತ್ತು, ಸ್ವಲ್ಪ ಕೊತ್ತಂಬರಿ ಹಾಕ್ತಿದ್ದೀನಿ, ಸ್ವಲ್ಪ ಶುಂಠಿ. ನೀರ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ಸಣ್ಣಗೆ ನಾವು ಇದನ್ನ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನೋಡಿದ್ರೆ ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು, ತರಿ ತರಿಯಾಗಿ ಮಾಡ್ಕೋಬೇಡಿ. ನೆಕ್ಸ್ಟ್ ಒಗ್ಗರಣೆ ಕೂಡ ಕೊಡ್ತಿದ್ದೀನಿ. ಒಗ್ಗರಣೆಗೆ ಇಲ್ಲ, ಸಿಂಪಲ್ ಆಗಿ ಸಾಸಿವೆ, ಇಂಗು ಮತ್ತೆ ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಕೊಟ್ಬಿಟ್ರೆ ಒಗ್ಗರಣೆ ಕೂಡ ರೆಡಿನೇ ಆಗೋಗುತ್ತೆ. ಚಟ್ನಿಗೆ ಹಾಕ್ಬಿಟ್ಟು ಕನ್ಸಿಸ್ಟೆನ್ಸಿ ನೀವು ನೀರಾಗ ಬೇಕಾದ್ರೆ ನೀರಾಗಿ ಮಾಡ್ಕೊಳ್ಳಿ, ಚಟ್ನಿಲಿ ಗಟ್ಟಿಗಿದ್ರೆ ಗಟ್ಟಿಗಿದ್ರೆ ಓಕೆ, ನೋ ಪ್ರಾಬ್ಲಮ್. ನೆಕ್ಸ್ಟ್ ಈ ಕಡೆ ನಾನು ಈರುಳ್ಳಿ, ಕರಿಬೇವು, ನೆಕ್ಸ್ಟ್ ಕೊತ್ತಂಬರಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡೋರ ಇಷ್ಟಾದ್ರೆ ಸಾಕು. ಇನ್ನು ಸ್ವಲ್ಪ ನೀರಾಗಿ ಮಾಡ್ಕೊಳ್ಳೋಣ. ಅದಕ್ಕಿನ್ನು ಸ್ವಲ್ಪ ನೀರು ಹಾಕೊಂಡು ಕನ್ಸಿಸ್ಟೆನ್ಸಿ ಈ ತರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಹಾಕ್ತೀನಿ. ಒಂದು ಮೀಡಿಯಂ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ನೆಕ್ಸ್ಟ್ ಕರಿಬೇವು, ಕೊತ್ತಂಬರಿ, ಒಂದು ಸ್ಪೂನಷ್ಟು ಜೀರಿಗೆ. ಜೀರಿಗೆ ಹಾಕಿದ್ಮೇಲೆ ನೀಟಾಗಿ ಕಲ್ಸ್ಕೊಂತೀನಿ. ಇಲ್ಲಿ ಉಪ್ಪು ಇವಾಗಲೇ ಹಾಕೊಂಡ್ಬಿಡಿ ನೀವು, ನಾನು ನಂತರ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಂಡ್ಬಿಡಿ. ಉಪ್ಪು ಹಾಕಿದ್ಮೇಲೆ ನೀಟಾಗಿ ಕಲಸಿ ಈ ತರ ಹಂಚು ಕಾದಿದ್ಮೇಲೆ ಹಂಚಿನ ಮೇಲೆ ಈ ತರ ಎಣ್ಣೆನ ಅಪ್ಲೈ ಮಾಡಿಬಿಟ್ಟು ಈ ತರ ನಾನು ವಿಡಿಯೋದಲ್ಲಿ ಯಾವ ತರ ತೋರಿಸ್ತಾ ಇದ್ದೀನಿ ನೋಡಿ, ಸೇಮ್ ಟು ಸೇಮ್ ಅದೇ ತರನೇ ಸ್ವಲ್ಪ ಹಾಕೊಂತ ಹೋಗಿ. ಫಸ್ಟ್ ಟೈಮ್ ಮಾಡೋರಾಗಿದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂತ ಹೋಗಿ, ಯಾಕಂದ್ರೆ ನಿಮ್ಮ ಫಸ್ಟ್ ಟೈಮ್ ಮಾಡೋದ್ರಿಂದ ಬರೋದಿಲ್ಲ ತಿರುವಾಕೋಕೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಫಸ್ಟ್ ಟೈಮ್ ಮಾಡೋರಾಗಿದ್ರೆ ಸಣ್ಣ ಸಣ್ಣ ಹಾಕೊಳ್ಳಿ, ಇಲ್ಲ ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ನಾವು ಹಾಕ್ತೀವಿ ಅಂದ್ರೆ ಹಂಚಿನ ತುಂಬಾ ಹಾಕೋಬಹುದು. ಎರಡೂ ಕಡೆನೂ ನೀಟಾಗಿ ಬೇಯಿಸ್ಕೊಂಡಿದ ನಂತರ ನಾನಿಲ್ಲಿ ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಂಡಿದ ನಂತರ ಸ್ವಲ್ಪ ಹುರುಕಡಲೆ ಪುಡಿ ನಾನು ಸ್ಪ್ರಿಂಕಲ್ ಮಾಡಿ ಸರ್ವ್ ಮಾಡ್ಕೊಂಡ್ರೆ ಸಿಂಪಲ್ ಆಗಿರುವಂತ ರಾಗಿ ದೋಸೆ ರೆಡಿನೇ ಆಗೋಗುತ್ತೆ. ಎಷ್ಟು ಈಸಿ ಅಲ್ವಾ? ಬಿಸಿ ಬಿಸಿಯಾಗಿ ರಾಗಿ ದೋಸೆ ವಿತ್ ಚಟ್ನಿ ತುಂಬಾ ಸಿಂಪಲ್ ಆಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.